ನಮಸ್ಕಾರ ಸ್ನೇಹಿತರೆ, EVM ಸರಿನಾ, ಬ್ಯಾಲೆಟ್ ಪೇಪರ್ ಸರಿನಾ? EVM ವಿಚಾರ ಬಂದಾಗಲೆಲ್ಲ ಬ್ಯಾಲೆಟ್ ಪೇಪರ್ ಬಗ್ಗೆ ಚರ್ಚೆ ಆಗೋದು ಯಾಕೆ? ಅಸಲಿಗೆ ಬ್ಯಾಲೆಟ್ ಪೇಪರ್ ಎಲೆಕ್ಷನ್ ಹೇಗೆ ನಡೀತಾ ಇತ್ತು? ಇದರಲ್ಲಿ ಮೋಸ ಮಾಡೋಕೆ ಆಗ್ತಾ ಇರಲಿಲ್ವಾ? ಯಾವ ಥರ ಎಲ್ಲ ನಡೀತಾ ಇತ್ತು ಆ ಎಲೆಕ್ಷನ್ಗಳು? ಸದ್ಯ ಯಾವ್ಯಾವ ದೇಶದಲ್ಲಿ ಇದರ ಬಳಕೆ ಇನ್ನೂ ಇದೆ? ಭಾರತದಲ್ಲಿ ಇದರ ಬಳಕೆ ಸಾಧ್ಯ ಆಗ್ತಿಲ್ಲ ಯಾಕೆ? ಎಲ್ಲ ಪ್ರಶ್ನೆಗೂ ಈ ವರದಿಯಲ್ಲಿ ಉತ್ತರ ಹುಡುಕೋ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಚುನಾವಣೆ ಬಂದಾಗಲೆಲ್ಲ EVM ಅನ್ನೋ ನತದೃಷ್ಟ ಮಷಿನ್ ಮೇಲೆ ವಿಪಕ್ಷಗಳ ಬಾಣ ಶುರುವಾಗುತ್ತೆ. ಅದು ಎಲ್ಲ ಎಲೆಕ್ಷನ್ಗಳಲ್ಲಿ ಅಲ್ಲ. BJP ಕೂಡ ವಿಪಕ್ಷದಲ್ಲಿದ್ದಾಗ ಅವರು ಸೋತಾಗ EVM ಮೇಲೆ ಆರೋಪಗಳನ್ನ ಮಾಡಿದ್ರು, LK Advani ಅವರು ಸೇರಿದಂತೆ. ಈಗ Congress ನವರು ವಿಪಕ್ಷದಲ್ಲಿರೋ ಟೈಮ್ನಲ್ಲಿ ಅವರು ಸೋತ ಕಡೆಗಳಲ್ಲಿ EVM ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕ ವಿಧಾನಸಭಾ ಚುನಾವಣೆ ರಿಸಲ್ಟ್ ಬಂದಾಗ, ತೆಲಂಗಾಣ ವಿಧಾನಸಭಾ ಚುನಾವಣೆ ರಿಸಲ್ಟ್ ಬಂದಾಗ EVM ಏನು ಪ್ರಾಬ್ಲಮ್ ಕಂಡಿರಲಿಲ್ಲ Congress ಪಾರ್ಟಿಗೆ. ಆದರೆ ಈಗ EVM ಸರಿ ಇಲ್ಲ, BJP EVM ಬಳಸಿ ಮೋಸ ಮಾಡ್ತಾ ಇದೆ, ಇಲ್ಲಾಂದ್ರೆ BJP 180 ಸೀಟ್ ದಾಟಲ್ಲ ಅಂತ Congress ಹೇಳ್ತಾ ಇದೆ. ಇದೇ ಸಂದರ್ಭಕ್ಕೆ ಸರಿಯಾಗಿ ಕೇರಳದಲ್ಲಿ ಈ ಟ್ರಯಲ್ ವೋಟಿಂಗ್ ಮಾಡ್ತಾರಲ್ಲ, ಒಂದು ರೀತಿ ಎಲೆಕ್ಷನ್ಗಿಂತ ಮುಂಚೆ ಪ್ರಾಕ್ಟೀಸ್ ತರ ಒಂದ್ಸಲ ಮಾಡಿ ನೋಡ್ತಾರಲ್ಲ, ಅದರಲ್ಲಿ ಒಂದು ಮತ BJPಗೆ ಹೆಚ್ಚು ಬಿದ್ದಿದೆ. ಅದರಲ್ಲೂ ಕೂಡ not to be counted, ಅಂದ್ರೆ ಈ ಮತ ಕೌಂಟ್ ಮಾಡೋಕ್ಕಿಲ್ಲ ಅನ್ನೋದು ಕೂಡ ಬರ್ದಿತ್ತು. ಆದರೂ ಕೂಡ ಅಲ್ಲಿ ಕಮಲದ ಚಿಹ್ನೆ ಇತ್ತು. ಈ ವಿಚಾರ ಸುಪ್ರೀಂ ಕೋರ್ಟ್ ತನಕ ಕೂಡ ಈಗ ಹೋಗಿದೆ. ಜೊತೆಗೆ ಒಂದಷ್ಟು ಸಂಸ್ಥೆಗಳು, ಒಂದಷ್ಟು ವಕೀಲರು ಕೂಡ EVM ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದು ಮತ್ತೆ ಬ್ಯಾಲೆಟ್ ಪೇಪರ್ ತರಬೇಕು ಅನ್ನೋ ಆಗ್ರಹ ಮಾಡಿದ್ದಾರೆ. ಆದರೆ ಇದು ಸಾಧ್ಯನಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂದ್ರೆ EVMಗೂ ಬ್ಯಾಲೆಟ್ ಪೇಪರ್ಗೂ ರೂಪದಲ್ಲಿ ಮಾತ್ರ ಅಲ್ಲ, ಕೆಲಸದಲ್ಲೂ ಅಜಗಜಾಂತರ ವ್ಯತ್ಯಾಸ ಇದೆ. ಬ್ಯಾಲೆಟ್ ಪೇಪರ್ ವರ್ಸಸ್ EVM ಎರಡಕ್ಕೂ ಏನ್ ವ್ಯತ್ಯಾಸ? ಸ್ನೇಹಿತರೆ, ಎರಡಕ್ಕೂ ವ್ಯತ್ಯಾಸ ನೋಡೋಕ್ಕೂ ಮೊದಲು ಎರಡಕ್ಕೂ ಸಾಮ್ಯತೆ ಹೇಳ್ಬಿಡ್ತೀವಿ. ಸದ್ಯ ಜಗತ್ತಿನ ಎಲ್ಲ ಪ್ರಜಾಪ್ರಭುತ್ವ ದೇಶಗಳು ಕೂಡ ತಮ್ಮ ಸರ್ಕಾರವನ್ನ ಆಯ್ಕೆ ಮಾಡೋಕೆ ಪ್ರಮುಖವಾಗಿ ಈ ಎರಡು ರೀತಿಯಲ್ಲೇ ಎಲೆಕ್ಷನ್ ಮಾಡ್ತವೆ. ಇಲ್ಲಿ ಬ್ಯಾಲೆಟ್ ಪೇಪರ್ ಅಂದ್ರೆ ಕನ್ನಡದಲ್ಲಿ ಮತಪತ್ರ ಅಂತ ನಾವು ಕರಿಬಹುದು. ಒಬ್ಬ ಮತದಾರ ತಾವು ಇಷ್ಟಪಡೋ ಅಭ್ಯರ್ಥಿಗೆ ಬ್ಯಾಲೆಟ್ ಪೇಪರ್ ಮೂಲಕ ವೋಟ್ ಒತ್ತುತ್ತಾನೆ. ಮತದಾನದಿಂದ ಮತ ಎಣಿಕೆ ಪ್ರಕ್ರಿಯೆ ತನಕ ಕಂಪ್ಲೀಟ್ ಆಗಿದ್ದು ಹಾಳೆಗಳ ಮೂಲಕ ನಡೆಯುತ್ತೆ, ಪೇಪರ್ಗಳ ಮೂಲಕ ನಡೆಯುತ್ತೆ. ಇದನ್ನ ಬ್ಯಾಲೆಟ್ ಪೇಪರ್ ಎಲೆಕ್ಷನ್ ಅಂತ ಕರೀತಾರೆ. ಇನ್ನು EVM ಅನ್ನೋದು ಪೇಪರ್ ರಹಿತವಾಗಿ ನಡೆಯೋ ಚುನಾವಣೆ. ಹೆಸರೇ ಹೇಳೋ ಹಾಗೆದು Electronic Voting Machine. ಮತದಾನದಿಂದ ಮತ ಎಣಿಕೆ ತನಕ ಎಲ್ಲವೂ ಈ ಮಷಿನ್ ಮೂಲಕವೇ ನಡೆಯುತ್ತೆ. ವೋಟಿಂಗ್ ಪ್ರಾಸೆಸ್ ಹೇಗಿರುತ್ತೆ? ಮೊದಲಿಗೆ ಬ್ಯಾಲೆಟ್ ಪೇಪರ್ ಪ್ರಾಸೆಸ್ ನೋಡೋಣ. ಆಗ ಅಂದ್ರೆ 1952ರ ಚುನಾವಣೆಯಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ಮಾಡಲಾಗಿತ್ತು. ಪ್ರತಿ ವೋಟಿಂಗ್ ಸ್ಟೇಷನ್ ಅಲ್ಲೂ ಪ್ರತಿ ಅಭ್ಯರ್ಥಿಗಳಿಗೂ ಒಂದೊಂದು ಬ್ಯಾಲೆಟ್ ಬಾಕ್ಸ್ ಇಡಲಾಗಿತ್ತು. ಆ ಬಾಕ್ಸ್ನ ಮೇಲೆ ಅವರ ಹೆಸರನ್ನ, ಚಿಹ್ನೆಯನ್ನ ಅಂಟಿಸಲಾಗಿತ್ತು. ಆಗ ಮತದಾರರು ತಮಗೆ ಇಷ್ಟ ಬಂದವರಿಗೆ ವೋಟ್ ಹಾಕಿ ಆ ಬಾಕ್ಸಿಗೆ ಹಾಕಿ ಬರ್ತಾ ಇದ್ರು. ಆಮೇಲೆ ಯಾವ ಪೆಟ್ಟಿಗೆಗೆ ಎಷ್ಟು ವೋಟ್ ಬಿದ್ದಿದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಜಾಸ್ತಿ ಮತ ಬಂದವರು ಗೆದ್ರು ಅಂತ ಅರ್ಥ.
ಇನ್ನು 1962ರಲ್ಲಿ ಒಂದಷ್ಟು ಚೇಂಜಸ್ ಮಾಡಲಾಯಿತು. ಎಲ್ಲ ಅಭ್ಯರ್ಥಿಗಳ ಹೆಸರು, ಚಿಹ್ನೆಯನ್ನ ಒಂದೇ ಮತಪತ್ರದಲ್ಲಿ ಹಾಕಲಾಗಿತ್ತು. ಅವರು ವೋಟ್ ಹಾಕಿ ಒಂದೇ ಬಾಕ್ಸ್ಗೆ ಅದನ್ನು ಹಾಕಬೇಕಾಗಿತ್ತು. ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಇವತ್ತಿಗೂ ಈ ಮಾದರಿಯನ್ನು ಬಳಸಲಾಗುತ್ತೆ. ಸೊ ಇದರಲ್ಲಿ ಮತದಾರರು ತಮಗಿಷ್ಟ ಬಂದ ಅಭ್ಯರ್ಥಿಯ ಚಿಹ್ನೆ ಮುಂದೆ ಮತ ಒತ್ತುತ್ತಾ ಇದ್ರು, ಒಂದೇ ಬಾಕ್ಸ್ನಲ್ಲಿ ಹಾಕ್ತಾ ಇದ್ರು. ಆಮೇಲೆ ಮತ ಎಣಿಕೆ ನಡೆದು ಯಾವ ಚಿಹ್ನೆಗೆ ಯಾವ ಅಭ್ಯರ್ಥಿಗೆ ಹೆಚ್ಚು ವೋಟ್ಸ್ ಬಂದಿದೆ ಅಂತ ನೋಡಿ ಅವರು ವಿನ್ ಅಂತ ಡಿಕ್ಲೇರ್ ಮಾಡ್ತಾ ಇದ್ರು. ಸದ್ಯ ಅಮೆರಿಕದಲ್ಲಿ ಇವಾಗಲೂ ಇದೇ ಸಿಸ್ಟಮ್ ಅನ್ನ ಫಾಲೋ ಮಾಡಲಾಗ್ತಾ ಇದೆ. ಅಲ್ಲಿ ಮತದಾನದ ದಿನ ಪೋಲಿಂಗ್ ಸ್ಟೇಷನ್ಗೆ ಬಂದು ವೋಟ್ ಮಾಡೋ ಮೂಲಕ ಅಥವಾ ಇಮೇಲ್ ಮೂಲಕವೂ ವೋಟ್ ಮಾಡಬಹುದು. ಮತ ಹಾಕಿದ ಮೇಲೆ ಅದನ್ನ ಸ್ಕ್ಯಾನ್ ಮಾಡ್ತಾರೆ, ಅದನ್ನ ಭದ್ರವಾಗಿ ಬಾಕ್ಸ್ಗೆ ಹಾಕ್ತಾರೆ. ಆಮೇಲೆ ಆ ಬಾಕ್ಸ್ಗಳನ್ನ ರಾಜಧಾನಿ ವಾಷಿಂಗ್ಟನ್ DCಗೆ ಕಳಿಸಿ ಆಮೇಲೆ ಮತ ಎಣಿಕೆ ದಿನ ಅದನ್ನ ಲೆಕ್ಕ ಹಾಕ್ತಾರೆ, ಆಮೇಲೆ ಘೋಷಣೆ ಮಾಡ್ತಾರೆ. ಇದು ಬ್ಯಾಲೆಟ್ ವೋಟಿಂಗ್ ವಿಧಾನ. ಇನ್ನು ಭಾರತದಲ್ಲಿ ಸದ್ಯ ಪೋಸ್ಟ್ ಮೂಲಕ ಮಾತ್ರ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ಮಾಡಲಾಗುತ್ತೆ. ಪೋಸ್ಟಲ್ ವೋಟ್ಸ್ ಮಾತ್ರ, ಅದು ಕೆಲವೊಂದಷ್ಟು ಸೀಮಿತ ಜನರಿಗೆ ಮಾತ್ರ, ವೃದ್ಧರು, ಸೈನಿಕರು, ದೈಹಿಕ ವಿಶೇಷ ಚೇತನರಿಗೆ ಮಾತ್ರ ಈ ಅವಕಾಶವನ್ನ ಕೊಡಲಾಗಿದೆ. ಇನ್ನು EVM voting ಹೇಗೆ ನಡೆಯುತ್ತೆ ಅನ್ನೋದು ನಿಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತಿರಬಹುದು. ವೋಟ್ ಹಾಕಿದವರಿಗಂತೂ ಗೊತ್ತೇ ಇರುತ್ತೆ. EVM ನಲ್ಲಿ ಬ್ಯಾಲೆಟ್ ಯೂನಿಟ್, ಕಂಟ್ರೋಲ್ ಯೂನಿಟ್ ಮತ್ತು VVPAT unit ಅಂತ ಮೂರು ವಿಭಾಗ ಇರುತ್ತೆ. ಇಲ್ಲಿ ಬ್ಯಾಲೆಟ್ ಯೂನಿಟ್ನಲ್ಲಿ ಅಭ್ಯರ್ಥಿಗಳ ಮತಚಿಹ್ನೆ ಇತ್ಯಾದಿ ಇರುತ್ತೆ. ಅಲ್ಲಿ ಅವರಿಗೆ ಇಷ್ಟ ಬಂದ ಅಭ್ಯರ್ಥಿಗೆ ಮತವನ್ನು ಹಾಕಲಾಗುತ್ತೆ. ಆಮೇಲೆ ಕಂಟ್ರೋಲ್ ಯೂನಿಟ್ನಲ್ಲಿ ಮತ ಸಂಗ್ರಹಣೆಯಾಗುತ್ತೆ. ಆಮೇಲೆ ಮೂರನೇದಾಗಿ VVPAT ಇರುತ್ತೆ. ಇಲ್ಲಿ ವೋಟರ್ ತಾವು ಯಾರಿಗೆ ವೋಟ್ ಹಾಕಿದೀವಿ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಒಂದು ಸ್ಲಿಪ್ ಬರುತ್ತೆ. ಆಮೇಲೆ ಸ್ಟ್ರಾಂಗ್ ರೂಮ್ಗೆ ತಗೊಂಡು ಹೋಗ್ತಾರೆ, ಆಮೇಲೆ ಕೌಂಟ್ ಮಾಡ್ತಾರೆ. ಅದೆಲ್ಲ ಪ್ರೊಸೀಜರ್ ಬಗ್ಗೆ ನಾವು ಆಲ್ರೆಡಿ ನಿಮಗೊಂದ್ಸಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆ ವಿಡಿಯೋ ಲಿಂಕ್ ಅನ್ನ ಈ ವಿಡಿಯೋ ಎಂಡ್ ನಲ್ಲಿ ಸ್ಕ್ರೀನ್ ಮೇಲೆ ತರ್ತೀವಿ. ಟ್ಯಾಪ್ ಮಾಡೋ ಮೂಲಕ ನೀವು ಅಲ್ಲಿಗೆ ಜಂಪ್ ಆಗ್ಬೋದು. ಮೊದಲಿಗೆ ಈ ವರದಿಯನ್ನು ಕಂಪ್ಲೀಟ್ ಮಾಡೋಣ. ಸೊ ಈಗ ಈ ರೀತಿಯ EVM ಬಿಟ್ಟು ಭಾರತದಲ್ಲಿ ಬ್ಯಾಲೆಟ್ ಪೇಪರ್ ತರಬೇಕು ಅಂತ ಕೆಲವರು ಕೇಳ್ತಾ ಇದ್ದಾರೆ. ಆದರೆ ಅದು ಸದ್ಯಕ್ಕೆ ಸಾಧ್ಯ ಇಲ್ಲ. ಭಾರತದಲ್ಲಿ ಯಾಕೆ ಕಷ್ಟ ಅಂದರೆ, ನಾವು ಭಾರತದಲ್ಲಿ EVMನ ಅನಿವಾರ್ಯತೆ ಯಾಕೆ ಬಂತು ಅಂತ ಫಸ್ಟ್ ನೋಡಬೇಕು. ಹಾಗಾದಾಗ ಮಾತ್ರ ಬ್ಯಾಲೆಟ್ ಪೇಪರ್ ಅನ್ನೋದು ಭಾರತದಂಥ ದೇಶಕ್ಕೆ ಯಾಕೆ ಸಾಧ್ಯ ಇಲ್ಲ, ಎಷ್ಟು ದೂರದ ಮಾತು ಅನ್ನೋದು ಗೊತ್ತಾಗುತ್ತೆ. ಭಾರತದಲ್ಲಿ ಮೊದಲ ಬಾರಿಗೆ ಎಲೆಕ್ಷನ್ ಆಗಿದ್ದು 1952ರಲ್ಲಿ. ಅಲ್ಲಿಂದ 2004ರ ತನಕ ಕೂಡ ಬ್ಯಾಲೆಟ್ ಪೇಪರನ್ನೇ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಬಳಸಲಾಗ್ತಾ ಇತ್ತು. ಹಾಗಂತ ಅಲ್ಲಿ ತನಕ ಎಲ್ಲ ಚೆನ್ನಾಗಿತ್ತಾ? ಇಲ್ಲ. ಚೆನ್ನಾಗಿದ್ದಿದ್ರೆ EVM ಹುಡುಕೋ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ ಚುನಾವಣಾ ಆಯೋಗಕ್ಕೆ. ಡೇ 1 ಇಂದಲೂ ಬ್ಯಾಲೆಟ್ ಪೇಪರ್ ಚುನಾವಣಾ ಪ್ರಕ್ರಿಯೆಗೆ ಸಾಕಷ್ಟು ಸಮಸ್ಯೆಯಾಗಿದೆ. ಅಭ್ಯರ್ಥಿ ಪರ ಗೂಂಡಾಗಳು ಮತಗಟ್ಟೆಗಳನ್ನೇ ವಶಕ್ಕೆ ಪಡೆದು ಬೇರೆಯವರ ಪರವಾಗಿ ವೋಟ್ ಒತ್ತೋ ಮೂಲಕ ಎಲ್ಲ ಅನಾಹುತಗಳನ್ನು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಚುನಾವಣೆಗಳು ಸುದೀರ್ಘವಾಗಿ ನಡೀತಾ ಇದ್ವು. ನಿಮ್ಗೆ ಗೊತ್ತಿರಲಿ, ಮೊದಲನೇ ಎಲೆಕ್ಷನ್ ನಡೀತಲ್ಲ 1951ರಲ್ಲಿ, ಬರೋಬ್ಬರಿ 4 ತಿಂಗಳ ಕಾಲ ಚುನಾವಣೆ ನಡೀತು. ಆಮೇಲೆ 1957ರಲ್ಲಿ 5-6 ತಿಂಗಳ ಕಾಲ ಎಲೆಕ್ಷನ್ ಆಯಿತು. ಅರೆ ಈಗಲೂ ಏಪ್ರಿಲ್, ಮೇ, ಜೂನ್ ಅಂತ 3 ತಿಂಗಳು ಮಾಡ್ತಿದಾರಲ್ಲ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಭಾರತದಲ್ಲಿ 1951ರಲ್ಲಿದ್ದಿದ್ದು ಕೇವಲ 17 ಕೋಟಿ ಮತದಾರರು. ಆಗಲೇ ಅಷ್ಟೊಂದು ಪ್ರಾಬ್ಲಮ್ ಆಗಿತ್ತು ಪೇಪರ್ನಲ್ಲಿ. ಆದರೆ ಈಗ ಹತ್ತತ್ರ 100 ಕೋಟಿ ವೋಟರ್ಸ್ ಇದ್ದಾರೆ. ಸೊ ಇಂಥ ಟೈಮ್ನಲ್ಲಿ ಬ್ಯಾಲೆಟ್ ಪೇಪರ್ ಯೂಸ್ ಮಾಡೋದು ಖಂಡಿತ ಸಣ್ಣ ವಿಚಾರ ಅಲ್ಲ. ಹಾಗೆ ನೋಡಿದ್ರೆ ಇಂದಿರಾ ಗಾಂಧಿ ಕಾಲದಲ್ಲೇ ಅದು ಸಾಧ್ಯ ಇರಲಿಲ್ಲ. ಹೀಗಾಗಿನೇ 1977ರಲ್ಲಿ ಇಂದಿರಾ ಗಾಂಧಿ ಟೈಮ್ನಲ್ಲೇ ಎಸ್, ಇಂದಿರಾ ಗಾಂಧಿ ಟೈಮ್ನಲ್ಲೇ EVM ಕೆಲಸ ಶುರುವಾಗಿತ್ತು. ಆಮೇಲೆ 1980ರಲ್ಲಿ EVMನ ಮೂಲ ಮಾದರಿ ಡಿಸೈನ್ ಮಾಡಲಾಗಿತ್ತು. ಆಮೇಲೆ 1982ರ ಮೇ 19ನೇ ತಾರೀಕು ಕೇರಳದ ಪರೂರ್ ವಿಧಾನಸಭಾ ಕ್ಷೇತ್ರದ 50 ಮತಗಟ್ಟೆಗಳಲ್ಲಿ ಇದನ್ನು ಟ್ರಯಲ್ ಆಗಿ ಬಳಕೆ ಮಾಡಲಾಗಿತ್ತು. ಬಳಿಕ 1990ರಲ್ಲಿ ಭಾರತದ ಚುನಾವಣಾ ಆಯೋಗ EVM ಅನ್ನು ಯೂಸ್ ಮಾಡ್ಬೋದು ಅನ್ನೋ ನಿರ್ಧಾರಕ್ಕೆ ಬಂದು 1998ರಲ್ಲಿ 25 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಳಸಲಾಗಿತ್ತು. ಆಮೇಲೆ ಅಂತಿಮವಾಗಿ 2004ನೇ ಇಸವಿಯಿಂದ ಎಲ್ಲ ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಗಳಲ್ಲಿ EVM ಬಳಕೆ ಮಾಡಲಾಗ್ತಾ ಇದೆ. ಸೊ EVM sudden ಆಗಿ ನಿನ್ನೆ ಮೊನ್ನೆ ಹುಟ್ಟಿರೋ ಪ್ರಾಡಕ್ಟ್ ಅಲ್ಲ, ಇದಕ್ಕೆ ಆಲ್ಮೋಸ್ಟ್ 40-50 ವರ್ಷಗಳ ಹಿನ್ನೆಲೆ ಇದೆ. ಆದರೆ EVM ಬಳಕೆ ಮಾಡಿದಾಗಿನಿಂದಲೂ ಇದರ ಬಗ್ಗೆ ಒಂದಷ್ಟು ಆರೋಪಗಳನ್ನು ಸೋತವರು ಮಾಡ್ತಾ ಬಂದಿದ್ದಾರೆ. 2004ರಲ್ಲಿ ಗೆದ್ದಿದ್ಯಾರು? UPA ಗೆದ್ದಿತ್ತು. ಆಗ UPAಗೆ ಈ ಸರಿಯಿಲ್ಲಲ್ಲ, ನಾವು ಯಾಕೆ ಗೆದ್ವಿ ಅಂತ ಸಮಸ್ಯೆ ಬಂದಿರಲಿಲ್ಲ. ಈಗ UPAನ ದೊಡ್ಡಣ್ಣನಾಗಿರೋ Congress ಪಾರ್ಟಿ ಇದಕ್ಕೆ ಅಪಸ್ವರ ಎತ್ತುತ್ತಾ ಇದೆ. ಹಾಗಂತೇಳಿ Congress ಮಾತ್ರ ಅಲ್ಲ, ಈ ಹಿಂದೆ UPA ಗೆದ್ದಾಗ, ಎರಡನೇ ಸಲವೂ UPA ಸರ್ಕಾರ ಬಂದಾಗ, 2009ರಲ್ಲೂ ಕೂಡ BJP ಸೋತಾಗ ಚುನಾವಣೆಯಲ್ಲಿ BJPಯ ಪ್ರಧಾನಿ ಅಭ್ಯರ್ಥಿಯೂ ಆಗಿದ್ದ, ದೇಶದ ಮಾಜಿ ಉಪಪ್ರಧಾನಿಯೂ ಆಗಿರೋ LK Advani EVM ಸರಿಯಿಲ್ಲ ಅಂತ ಅನುಮಾನ ವ್ಯಕ್ತಪಡಿಸಿದ್ರು. ಎಸ್, BJP LK Advani 2 ವರ್ಷದಲ್ಲಿ UPA ಬಂದ್ಬಿಡ್ತಲ್ಲ ಅಂತ. ಏನೋ ಇಂಟ್ರೆಸ್ಟಿಂಗ್ ಗೊತ್ತಾ, BJPಯ GVL Narasimha Rao EVM ಸರಿಯಿಲ್ಲ ಅಂತ ಒಂದು ಪುಸ್ತಕವನ್ನೇ ಬರೆದಿದ್ರು. ಇವರು RSSನ ಚಿಂತಕ ಅಂತ ಕರೆಸ್ಕೊಳ್ತಾರೆ. ಪುಸ್ತಕವನ್ನು ಬರೆದಿದ್ರು, democracy at risk, can we trust our electronic voting machines ಅಂತ ಪುಸ್ತಕ ಬರೆದಿದ್ರು. ಅಷ್ಟರ ಮಟ್ಟಿಗೆ EVM ಮೇಲೆ BJP ಮತ್ತು ಸಂಘ ಪರಿವಾರ ಆರೋಪಗಳನ್ನು ಮಾಡಿತ್ತು. ಆಗ ಅವರಲ್ಲಿದ್ದಾಗ ಇವ್ರು ಕಿರ್ಚಾಡೋದು, ಇವರಲ್ಲಿದ್ದಾಗ ಅವ್ರು ಕಿರ್ಚಾಡೋದು, ಇದೇ ನಡ್ಕೊಂಡ್ ಬಂದಿದೆ. ಬಲಿಪಶು ಆಗ್ತಿರೋದು ಮಾತ್ರ EVM. ಚುನಾವಣಾ ಆಯೋಗ ಹೇಳೋದೇನು, ರಾಜಕೀಯ ಪಕ್ಷಗಳು ಸೋತಾಗ ಏನೇ ಹೇಳಿದ್ರು ಕೂಡ, EVM ಮೇಲೆ ಏನೇ ಆರೋಪ ಮಾಡಿದ್ರು ಕೂಡ ಚುನಾವಣಾ ಪ್ರಕ್ರಿಯೆಗೆ ಮತ್ತು ಚುನಾವಣಾ ಆಯೋಗಕ್ಕೆ ಬ್ಯಾಲೆಟ್ ಪೇಪರ್ ಸವಾಲಿನ ಕೆಲಸ, ತುಂಬ ಕಷ್ಟ, ಡಿಫಿಕಲ್ಟ್ ಟು ಮ್ಯಾನೇಜ್. ಚುನಾವಣಾ ಆಯೋಗ ಹೇಳೋ ಪ್ರಕಾರ ಭಾರತದಲ್ಲಿ EVM ಬಳಸಿದ್ದಕ್ಕೆ 10,000 ಟನ್ ಬ್ಯಾಲೆಟ್ ಪೇಪರ್ ಉಳಿಸ್ತಾ ಇದ್ದೀವಿ, 20 ಲಕ್ಷಕ್ಕೂ ಅಧಿಕ ಮರಗಳನ್ನು ಉಳಿಸಿದ್ದೀವಿ. ಜೊತೆಗೆ EVM ಮಷೀನನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಈಸಿಯಾಗಿ ತಲುಪಿಸ್ಬೋದು, ಅದರ ಹೊರೆ ಕೂಡ ಜಾಸ್ತಿ ಆಗಲ್ಲ. ಆದರೆ 100 ಕೋಟಿ ಮತಪತ್ರಗಳನ್ನು ಸಂಗ್ರಹ ಮಾಡೋಕೆ ಎಷ್ಟು ಮತಯಂತ್ರಗಳು ಬೇಕಾಗ್ಬೋದು ಯೋಚನೆ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಬ್ಯಾಲೆಟ್ ಪೇಪರ್ನಿಂದ ಟೈಮ್ ಉಳಿಸ್ಬೋದು. 100 ಕೋಟಿ ವೋಟ್ ಲೆಕ್ಕ ಹಾಕೊಂಡು ಆ ಬ್ಯಾಲೆಟ್ ಪೇಪರನ್ನು ಸೇಫಾಗಿಟ್ಕೊಂಡು ಕೆಟ್ಟವರ ಕೈಗೆ ತಲುಪದಂತೆ ನೋಡಿಕೊಂಡು ಉಳಿಸ್ಕೊಳ್ಳೋದು, ಒಂದು ಸೇಫ್ ರೂಮ್ನಲ್ಲಿ ಇಟ್ಕೊಳ್ಳೋದು ಸುಲಭದ ಮಾತಲ್ಲ, ವರ್ಷವೇ ಬೇಕಾಗ್ಬೋದು. ಅಲ್ಲಿವರೆಗೂ ಭಾರತದಂತಹ ಸೂಕ್ಷ್ಮ ದೇಶ ಸುಮ್ಮನಿರುತ್ತಾ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಯಾಕಂದರೆ EVM ಮೂಲಕ ಒಂದು ದಿನದಲ್ಲಿ ವೋಟಿಂಗ್ ಮುಗಿದ್ರೇನೆ ಈಗ ಕಿತ್ತಾಡ್ತಿದ್ದಾರೆ. ಇನ್ನು ವರ್ಷ ಪೂರ್ತಿ ಅಥವಾ ತಿಂಗಳು ಪೂರ್ತಿ ಕೌಂಟಿಂಗ್ ನಡೀತಾ ಕೂತ್ಕೊಂಡ್ರೆ ಮತ ಎಣಿಕೆಗೆ ಈ ರೀತಿಯೆಲ್ಲ ಡಿಲೇ ಆಗಿಬಿಟ್ರೆ ಅಶಾಂತಿ ಸೃಷ್ಟಿಯಾಗುತ್ತೆ. ಜೊತೆಗೆ ಗೂಂಡಾ ನಾಯಕರುಗಳು ಕೂಡ ತುಂಬ ಜನ ಇದ್ದಾರೆ. ಅವರ ಬೆಂಬಲಿಗರು ಕೂಡ ತಮ್ಮ ಬಾಹುಬಲ ತೋರ್ಸೋಕೆ ಶುರು ಮಾಡ್ತಾರೆ, ಗಲಾಟೆಗಳನ್ನು ಮಾಡ್ತಾರೆ. ನಕಲಿ ಮತದಾನ ತಡೆಯೋಕ್ಕೂ EVM help ಮಾಡುತ್ತೆ. ಯಾಕಂದರೆ EVM ಮತದಾನ ನಡೆಯೋದು ಎಲೆಕ್ಟ್ರಾನಿಕ್ ಯಂತ್ರದ ಮೂಲಕ. ಸೊ ಒಬ್ಬ ಒಂದೇ ವೋಟ್ ಹಾಕೋಕೆ ಅವಕಾಶ ಇದೆ, ಇನ್ನೊಂದು ತಗೊಳ್ಳೋದೇ ಇಲ್ಲ ಅದು. ಆದರೆ ಪೇಪರ್ಗೆ ಎಷ್ಟು ಬೇಕೋ ಅಷ್ಟು ಗುದ್ದಬೋದು. ಸೊ ಇದೆಲ್ಲ ಪ್ರಾಬ್ಲಮ್ ಇವತ್ತಿಗೂ ಇದ್ದೇ ಇದೆ. ಮಾನವ ಸಂಪನ್ಮೂಲ, ಆರ್ಥಿಕ ಸಂಪನ್ಮೂಲ ಇದೆಲ್ಲ ಹೆಚ್ಚು ಖರ್ಚಾಗುತ್ತೆ. EVM ಗಾತ್ರದ ಜೊತೆಗೆ ಅಗ್ಗ ಕೂಡ ಹೌದು. EVM 10 ವರ್ಷ ಬಾಳಿಕೆನೂ ಬರುತ್ತೆ. ಆದರೆ ಬ್ಯಾಲೆಟ್ ಪೇಪರ್ ಒಂದು ಸಲ ಯೂಸ್ ಮಾಡ್ತು ಅಂದರೆ ಮುಗಿದು ಹೋಯಿತು. ಹೀಗಾಗಿ ನಮ್ಮನೆ ಸುಪ್ರೀಂ ಕೋರ್ಟ್ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಖಾರವಾದ ಮಾತನಾಡಿದೆ. ಈ ಹಿಂದೆ ಬ್ಯಾಲೆಟ್ ಪೇಪರ್ ಇದ್ದಾಗ ಏನಾಗಿತ್ತು ಅಂತ ದೇಶ ನೋಡಿದೆ ಅಂತ EVM ಪರವಾಗಿ ಸುಪ್ರೀಂ ಕೋರ್ಟ್ ಬ್ಯಾಟಿಂಗ್ ಮಾಡಿದೆ. ಯಾವ್ಯಾವ ದೇಶಗಳಲ್ಲಿ ಬ್ಯಾಲೆಟ್ ಪೇಪರ್ ಇದೆ? ಅಮೆರಿಕ ಬಿಟ್ಟರೆ ಜಪಾನ್, ಕೆನಡಾ, ಫ್ರಾನ್ಸ್, ಜರ್ಮನಿಯಲ್ಲೂ ಕೂಡ ಈ EVM use ಮಾಡ್ತಾ ಇಲ್ಲ. ಫ್ರಾನ್ಸ್ನಲ್ಲಿ ಅನಿವಾಸಿ ಫ್ರಾನ್ಸ್ ಜನರಿಗೆ ಮಾತ್ರ EVM ಬಳಸೋಕೆ ಅವಕಾಶ ಇದೆ. ಜರ್ಮನಿಯಲ್ಲಂತೂ EVM ಬಗ್ಗೆ ಒಂದ್ಸಲ ಚರ್ಚೆ ಆಗಿತ್ತು. ಆದರೆ ಜರ್ಮನಿ ಕೋರ್ಟ್ EVM voting ಅಸಂವಿಧಾನಿಕ ಅಂತ ಹೇಳಿತ್ತು, ಬ್ಯಾಲೆಟಲ್ಲೇ ಮಾಡೋಣ ನಾವು ಅಂತ ಹೇಳಿತ್ತು. ಎಲೆಕ್ಷನ್ನಲ್ಲಿ ಪಾರದರ್ಶಕತೆ ಬೇಕು ಅಂತ ತೀರ್ಪನ್ನು ಕೊಟ್ಟಿತ್ತು. ನೆದರ್ಲ್ಯಾಂಡ್ ಕೂಡ EVM ban ಮಾಡಿದೆ. ಇನ್ನು ಅಮೆರಿಕದಲ್ಲಿ ಆಗಾಗ ಬ್ಯಾಲೆಟ್ ಪೇಪರ್ ಬೇಡ, EVM ಬರಲಿ ಅನ್ನೋ ಕೂಗು ಹೇಳ್ತಾ ಇರುತ್ತೆ. ಕಳೆದ ಬಾರಿ ಟ್ರಂಪ್ ವರ್ಸಸ್ ಬೈಡೆನ್ ಚುನಾವಣೆ ನಡೆದಾಗ ಟ್ರಂಪ್ ಕಡೆಯವರು ದಾಂಧಲೆ ಮಾಡಿದ್ರು, ಚುನಾವಣೆಯನ್ನು ಹೈಜಾಕ್ ಮಾಡಿದ್ದಾರೆ ಬೈಡೆನ್ ಕಡೆಯವರು ಅಂತ. ಎಷ್ಟೋ ಕಡೆ ಈ ಬ್ಯಾಲೆಟ್ ಪೇಪರ್ಗಳು ಇಟ್ಟಂಥ ಜಾಗದಲ್ಲಿ, ರೂಮ್ಗಳಲ್ಲಿ ನೀರೆಲ್ಲ ಹೋಗಿ ಬ್ಯಾಲೆಟ್ ಪೇಪರ್ಗಳು ಕೌಂಟಿಂಗಿಂತ ಮುಂಚೆ ಸುಮ್ಮನೆ ಕಸದ ಥರ ಎಲ್ಲ ಬಿದ್ದಿದ್ದೆಲ್ಲ ಅಮೆರಿಕದಲ್ಲಿ ವೈರಲ್ ಆಗಿತ್ತು. ಆ ಟೈಮ್ನಲ್ಲೂ ಕೂಡ EVM ಇದ್ರೆ ಬೆಟರ್ ಅನ್ನೋ ಕೂಗು ಕೇಳಿಬಂದಿತ್ತು. ಪಕ್ಕದ ಪಾಕಿಸ್ತಾನದಲ್ಲೂ ಕೂಡ ಇವತ್ತಿಗೂ ಬ್ಯಾಲೆಟ್ ಮೂಲಕವೇ ವೋಟಿಂಗ್ ನಡೆಯುತ್ತೆ. ತೀರಾ ಇತ್ತೀಚೆಗೆ ಮೊನ್ನೆ ಮೊನ್ನೆ ನಡೆದ ಪಾಕಿಸ್ತಾನ ಚುನಾವಣೆಯಲ್ಲೂ ಬ್ಯಾಲೆಟ್ ಅನ್ನೇ ಬಳಸಲಾಗಿತ್ತು, ಪೇಪರನ್ನ. ಆಗಲೂ ಕೂಡ ಪಾಕಿಸ್ತಾನದ ಕೆಲವರು EVM ಬೇಕು ನಮಗೆ ಅಂತ ಆಗ್ರಹ ಮಾಡಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು EVM ಬಗ್ಗೆ, ಬ್ಯಾಲೆಟ್ ಪೇಪರ್ ಬಗ್ಗೆ ಒಂದಷ್ಟು ಬ್ರೀಫ್ ಆಗಿ ಮಾಹಿತಿಯನ್ನ ಕೊಡೋ ಪ್ರಯತ್ನ. ಭಾರತದಲ್ಲಿ ಈ EVM system ಅನ್ನ 3-4 ದಶಕಗಳಲ್ಲಿ ನಿಧಾನವಾಗಿ ಹಂತ ಹಂತವಾಗಿ ಎಲೆಕ್ಷನ್ ಕಮಿಷನ್ ಪರ್ಫೆಕ್ಟ್ ಮಾಡ್ತಾ ಬರೋ ಪ್ರಯತ್ನವನ್ನ ಮಾಡಿದೆ. ಸ್ನೇಹಿತರೆ, ರಸ್ತೆಗಳಲ್ಲಿ, ಹೈವೇಗಳಲ್ಲಿ, ಕಾರಲ್ಲಿ, ಬೈಕಲ್ಲಿ ಫಾಸ್ಟಾಗಿ ಹೋದಾಗ ಕೆಲವರು ಸರಿಯಾಗಿ ಓಡಿಸದೆ ಅಪಘಾತಗಳಾಗುತ್ತೆ, ಪ್ರಾಣಹಾನಿ ಕೂಡ ಆಗುತ್ತೆ. ಹಾಗಂತ ನಾವು ಮತ್ತೆ ಕುದುರೆ ಗಾಡೀಲಿ, ಕತ್ತೆ ಗಾಡೀಲಿ, ಎತ್ತಿನ ಗಾಡೀಲಿ ಹೋಗಬೇಕು ಅಂತ ಹೇಳೋಕ್ಕಾಗತ್ತಾ? ಆಗೋದಿಲ್ಲ. ಈಗಿರೋ ವ್ಯವಸ್ಥೆನ ಮತ್ತಷ್ಟು ಪರ್ಫೆಕ್ಟ್ ಮಾಡ್ತಾ ಹೋಗೋ ಪ್ರಯತ್ನವನ್ನು ನಾವು ಮಾಡಬೇಕಾಗತ್ತೆ. ಭಾರತದಂಥ ರಾಷ್ಟ್ರದಲ್ಲಿ ಲಕ್ಷಾಂತರ EVMಗಳಲ್ಲಿ ಕೈಚಳಕವನ್ನು ಮಾಡೋದು ಅಸಾಧ್ಯದ ಮಾತು. ಇದಕ್ಕೆ ಸಂಬಂಧಪಟ್ಟಂತೆ ಹ್ಯಾಕ್ ಮಾಡ್ತೀರಾ ಮಾಡಿ, ಹ್ಯಾಕಥಾನ್ಗಳನ್ನು ಏರ್ಪಡಿಸ್ತೀವಿ ನಾವು, ಯಾರಾದರೂ ಒಬ್ಬರು ಬಂದು ಪ್ರೂವ್ ಮಾಡಿ ತೋರಿಸಿ ಅಂತ ಎಲೆಕ್ಷನ್ ಕಮಿಷನ್ ಓಪನ್ ಚಾಲೆಂಜ್ ಕೂಡ ಮಾಡಿದೆ. ಜೊತೆಗೆ ಸಾಮಾನ್ಯ ಜನರಾಗಿರೋ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಇದರಲ್ಲಿ ಗೆದ್ದಾಗ ಯಾವ ಪಕ್ಷಗಳು ಕೂಡ EVMನಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿಲ್ಲ. BJP ಆಗಲಿ Congress ಆಗಲಿ ಎಲ್ಲರೂ ಕೂಡ ಅವರು ಸೋತ ಎಲೆಕ್ಷನ್ಗಳಲ್ಲಿ ಮಾತ್ರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಮತ್ತೆ ಅವರು ಗೆದ್ದಾಗ ಬಹಳ ಖುಷಿಯಿಂದ ಸಂಭ್ರಮಾಚರಣೆ ಮಾಡಿದ್ದಾರೆ. ಇದರಿಂದ ಒಂದು ಬೇಸಿಕ್ ಸತ್ಯವನ್ನು ನಾವೆಲ್ಲ ಅರ್ಥ ಮಾಡ್ಕೋಬಹುದು, ಏನು ನಡೀತಾ ಇದೆ ಅಂತ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.